ಬೀದರ್ನ ನೂತನ ಬಸ್ ನಿಲ್ದಾಣದ ಹಿಂಭಾಗದಲ್ಲಿರುವಂತಹ ಬಸ್ ಡಿಪೋಗಳಿಗೆ ಇಂದು ಕಲ್ಯಾಣ ಕರ್ನಾಟಕ ರಸ್ತೆ ನಿಗಮದ ಅಧ್ಯಕ್ಷರಾದ ಅರುಣ್ ಕುಮಾರ್ ಪಾಟೀಲ್ ಅವರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಪರಿಶೀಲನೆ ವೇಳೆ ಸಾರಿಗೆ ಸಿಬ್ಬಂದಿಗಳೊಂದಿಗೆ ಮಾತನಾಡಿ ಅವರ ಕೆಲಸದ ವಿವರಗಳನ್ನು ಪಡೆದರು ಹಾಗೂ ಅವರ ಕುಂದು ಕೊರತೆಗಳನ್ನು ಕೂಡ ಆಲಿಸಿದರು. ಇದೇ ವೇಳೆ ಉತ್ತರ ಕರ್ನಾಟಕ ಸುದ್ದಿ ವಾಹಿನಿಯೊಂದಿಗೆ ಮಾತನಾಡಿ, ನಾನು ಈಗಾಗಲೇ ಭಾಲ್ಕಿ ಬಸ್ ಡಿಪೋಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದೇನೆ. ಅದೇ ರೀತಿ ಹುಮ್ನಾಬಾದ್ನಲ್ಲಿರುವ ಸಾರಿಗೆ ಸಿಬ್ಬಂದಿಗಳ ಟ್ರೈನಿಂಗ್ ಸೆಂಟರ್ಗೂ ಕೂಡ ಭೇಟಿ ನೀಡಿದ್ದೇನೆ. ಇಂದು ಬೀದರ್ ಬಸ್ ಡಿಪೋಗೆ ಭೇಟಿ ನೀಡಿದ್ದು ಬಸ್ ಡಿಪೋ ಹಾಗೂ ಸಿಬ್ಬಂದಿಗಳ ಕಾರ್ಯವೈಖರಿಯನ್ನ ಪರಿಶೀಲನೆ ನಡೆಸಿದ್ದೇನೆ. ಕಲ್ಯಾಣ ಕರ್ನಾಟಕದಲ್ಲಿ ಸಾರ್ವಜನಿಕರ ಸಂಚಾರಕ್ಕೆ ಯಾವುದೇ ಅಡೆತಡೆಗಳಾಗಬಾರದು ಎಂಬ ಉದ್ದೇಶದಿಂದ ನಮ್ಮ ಸರ್ಕಾರ ಏಳ್ನೂರ ಐವತ್ತು ಬಸ್ಗಳ ಖರೀದಿಗೆ ಮುಂದಾಗಿದ್ದು, ಶೀಘ್ರದಲ್ಲೇ ಆ ಬಸ್ಗಳನ್ನ ತಮಗೆ ಅಂದ್ರೆ ಸಾರ್ವಜನಿಕರಿಗೆ ನೀಡಲಿದ್ದಾರೆ. ಇನ್ನು ಇದರಿಂದಾಗಿ ಕಲ್ಯಾಣ ಕರ್ನಾಟಕದಲ್ಲಿ ಸಾರ್ವಜನಿಕರಿಗೆ ಉತ್ತಮವಾದ ಸೇವೆ ನೀಡಲು ನಮ್ಮ ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆ ಕಾರ್ಯನಿರ್ವಹಿಸಲಿದೆ ಅಂತ ತಿಳಿಸಿದ್ದಾರೆ.
ಬೀದರ್ ಅದೇ ನಾನು ಮೊನ್ನೆ ಒಂದೆರಡು ದಿವಸದಿಂದ ಬಾಲ್ಕಿಯಲ್ಲಿ ಹೋಗಿದ್ದೆ. ಬಸ್ ಸ್ಟ್ಯಾಂಡು ಮತ್ತು ಡಿಪೋಲ್ಲಿ ಹಳಿ ತೊಂಬತ್ನಾಲ್ಕರಲ್ಲಿ ಭಾಲ್ಕಿ ಡಿಪೋ ಮಾಡಿದ್ದಾರೆ. ಭಾಳ ಚೆನ್ನಾಗಿ ಹನ್ನೆರಡು ಹದಿಮೂರು ಎಕರಲ್ಲಿ ನಮ್ಮ ಶತಾಯುಷಿ ಭೀಮಣ್ಣ ಖಂಡ್ರೇಜಿಯವರು K S R T C ಮಂತ್ರಿ ಇದ್ದಾಗ ಅಲ್ಲಿ ಭಾಳ ಒಳ್ಳೆ ರೀತಿಯಲ್ಲಿ ಡಿಪೋ ಇದೆ. ಇವನ್ನು ಬಸ್ ಸ್ಟ್ಯಾಂಡು ಕೂಡ ಭಾಳ ಚೆನ್ನಾಗಿದೆ, ಟ್ರಾಫಿಕ್ ಚೆನ್ನಾಗಿದೆ. ಯಾಕಂದರೆ ಭಾಲ್ಕಿ ಎಲ್ಲದಕ್ಕೂ ಸೆಂಟ್ರ್ ಇದೆ. ಬೀದರ್ ಬಂದರು ನಲವತ್ತು, ಈ ಕಡೆ ಹುಮ್ನಾಬಾದ್ ಹೋದ್ರು ನಲವತ್ತು, ಬಸವ ಕಲ್ಯಾಣ ಹೋದರು ನಲವತ್ತು, ಈ ರೀತಿಯಲ್ಲಿ ಟ್ರಾಫಿಕ್ ಭಾಳ ಚೆನ್ನಾಗಿದೆ. ಅಲ್ಪ ಸ್ವಲ್ಪ ಅಭಿವೃದ್ಧಿ ಅಲ್ಲಿ ಬೇಕಾಗಿದೆ. ಅದೇ ರೀತಿ ಇವತ್ತು ನಾವು ಹುಮ್ನಾಬಾದ್ ಟ್ರೈನಿಂಗ್ ಸೆಂಟರ್ ಹೋಗಿದ್ದೆ. ಅಲ್ಲಿ ಯಾವ ರೀತಿ ಟ್ರೈನಿಂಗ್ ನಮ್ಮ ಡ್ರೈವರ್ಸಿಗೆ ಟ್ರೈನಿಂಗ್ ಕೊಡ್ತಾರೆ ಅನ್ನೋಂಥದ್ದು ನಾನು ಖುದ್ದಾಗಿ ಬಸ್ಸಲ್ಲಿ ಕುಂತು ವೀಕ್ಷಣೆ ಮಾಡಿ ಭಾಳ ಚೆನ್ನಾಗಿ, ಅಂದರೆ ಕರ್ನಾಟಕದಲ್ಲಿ ಮಾದರಿ ಟ್ರೈನಿಂಗ್ ಶಾಲೆಯನ್ನು ಅಲ್ಲಿ ಮಾಡಿದ್ದಾರೆ. ಅದೇ ರೀತಿ ಬಸ್ ಸ್ಟ್ಯಾಂಡ್ ಕೂಡ ಬಹಳ ದೊಡ್ಡದಾಗಿ ಬಸ್ ಸ್ಟ್ಯಾಂಡ್ ಇದೆ ಅಲ್ಲಿ. ಆ ಬಸ್ ಸ್ಟ್ಯಾಂಡು ವೀಕ್ಷಣೆ ಮಾಡಿದೆ, ಡಿಪೋ ವೀಕ್ಷಣೆ ಆಯಿತು. ಸ್ವಲ್ಪ ಸ್ವಲ್ಪ ಇರೋದೇ ನಾನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾನು ಆದಷ್ಟು ಬೇಗನೆ ಮಾಡಕ್ಕೆ ಹೇಳಿದ್ದೀನಿ. ಇವನ್ ಬೀದರ್ ಕೂಡ ಇವಾಗ ನೋಡ್ತಾ ಇದ್ದೀನಿ. ಇಲ್ಲಿ ಏನೇನು ಬೇಕು ಅದೆಲ್ಲನೂ ಮತ್ತೆ ನಾವು ಮಂಡಳಿಯಲ್ಲಿ ಚರ್ಚೆ ಮಾಡಿ ಫಂಡು ಫಂಡನ್ನು ಆರ್ಗನೈಸ್ ಮಾಡಿ ಡೆವಲಪ್ಮೆಂಟ್ ಮಾಡಬೇಕು ಅನ್ನೋಂಥ ಒಂದು ಎಲ್ಲರಲ್ಲಿ ಹುಮ್ಮಸ್ಸಿದೆ. ನಮ್ಮ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಎಲ್ಲದಕ್ಕೂ ಹೋಲಿಸಿದರೆ ಒಂದು ಒಳ್ಳೆಯ ಲಾಭದತ್ತದಲ್ಲಿ ನಷ್ಟ ಅಷ್ಟು ನಷ್ಟದಲ್ಲಿಲ್ಲ, ಒಂದು ಲಾಭದಾಯಕ ಸಂಸ್ಥೆಯಲ್ಲಿ ಇರೋದ್ರಿಂದ ನಾವೆಲ್ಲರೂ ಸೇರಿ ಇದಕ್ಕಿನ್ನೂ ಶಕ್ತಿ ಮೀರಿ ಕೆಲಸ ಮಾಡಬೇಕಾಗಿದೆ. ನಮ್ಮ ಆದಷ್ಟು ನಮ್ಮ ಈ ಭಾಗದ ಜನರಿಗೆ ಸವಲತ್ತನ್ನು, ಪ್ರಯಾಣದ ಸವಲತ್ತನ್ನು, ಒಳ್ಳೆಯ ಬಸ್ಗಳನ್ನು, ಸುಮಾರು ಏಳ್ನೂರ ಐವತ್ತು ನಮಗೆ ಬಸ್ಗಳು ಬೇಕಾಗಿದೆ ಕಲ್ಯಾಣ ಕರ್ನಾಟಕ ಏನು ಒಂಬತ್ತು ಎಂಟು ಒಂಬತ್ತು ಜಿಲ್ಲೆಗಳಿಗೆ.
ಏಳ್ನೂರ ಐವತ್ತು ಬಸ್ಸನ್ನು ಬೇಡಿಕೆ ಇದೆ. ಶೀಘ್ರವಾಗಿ ಅದಕ್ಕೆ ಒಂದು ಪರಿಹಾರ ಬಜೆಟನ್ನು ಒದಗಿಸಿ ಏಳ್ನೂರ ಐವತ್ತು ಹಂತ ಹಂತವಾಗಿ ಏಳ್ನೂರ ಐವತ್ತು ಬಸ್ಸನ್ನು ತರುವಂಥ ಒಂದು ಯೋಜನೆಯನ್ನು ರೂಪಿಸಿಕೊಂಡಿದೆ.
ಸರ್, ಈಗ ಮಹಿಳೆಯರಿಗಾಗಿ ನಿಮ್ಮ ಸರ್ಕಾರ ಏನು ಉಚಿತ ಬಸ್ ಕೊಟ್ಟಿದೆ, ಸಾಕಷ್ಟು ಖುಷಿ ವ್ಯಕ್ತಪಡಿಸ್ತಿದ್ದಾರೆ.
ಹ್ಞೂ ಹೌದು. ಹ್ಞೂ
ಆದರೆ ಎಲ್ಲೋ ಒಂದು ಕಡೆ ಸಿಟಿ ಬಸ್ಗಳ ಕೊರತೆ ಇದೆ, ಜನರಿಗೆ ಏನೋ ದ ಇಕ್ಕಟ್ಟಲ್ಲೇ ಸಂಚಾರ ಮಾಡೋ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಇಲ್ಲ, ಇವಾಗ ಹಾಗಿಲ್ಲ. ಏನಿದೆ, ಟ್ರಾಫಿಕ್ಕು ಡಬಲ್ ಆಗಿದೆ. ಇವಾಗ ನಮ್ಮ ಬಸ್ಸಿನ ಕೆಪಾಸಿಟಿ ಐವತ್ತು ಅರವತ್ತಿದ್ದಾಗೆ ಡಬಲ್ ಹೋಗ್ತಾ ಇದ್ದಾರೆ, ಎಂಬತ್ತು ತೊಂಬತ್ತು ಈ ರೀತಿ. ಅಂದರೆ ಓಡಾಟ ಹೆಚ್ಚಿಗಾಗಿದೆ ಮಹಿಳೆಯರಿಗೆ. ಇಲ್ಲೇ ನಮ್ಮೆಲ್ಲ ಆಗ ತಂಗಿಯವರು ಅಕ್ಕಂದಿಯರು ಇದ್ದಾರೆ, ಇವ್ರಿಗೆ ಕೇಳ್ಬೋದು ನೀವು ಎಲ್ಲರೂ. ನಾನು ಇವಾಗೆ ಒಂದು ಬಸ್ ಸ್ಟ್ಯಾಂಡ್ನಲ್ಲಿ ಬಸ್ಸಲ್ಲಿ ಹೋಗಿ ಕೇಳಿದೆ ಮಹಿಳೆಯರಿಗೆ, ಭಾಳ ಸಂತೋಷದಿಂದ ಹೇಳಿದ್ರು, ಇಲ್ಲ ನಮಗೆ ಭಾಳ ಅನುಕೂಲ ಆಗಿದೆ ರೀ, ಯಾರು ಮಾಡಿದ್ದಾರೆ, ಕಾಂಗ್ರೆಸ್ ಸರ್ಕಾರ ಮಾಡಿದೆ ಅಂತ ಭಾಳ ಖುಷಿಯಿಂದ ಹೇಳಿದರು. ಈ ರೀತಿ ನಮಗಿನ್ನೂ ಅದಕ್ಕೆ ಇನ್ಫ್ರಾಸ್ಟ್ರಕ್ಚರ್ ಹೆಚ್ಚಿಗೆ ಬಸ್ಗಳನ್ನು ಹೆಚ್ಚಿಗೆ ಮಾಡಬೇಕಾಗಿದೆ. ಕೆಲವೇ ದಿನಗಳಲ್ಲಿ ಅದು ಹೆಚ್ಚಿನ ಬಸ್ಗಳನ್ನು ಹೆಚ್ಚಿಗೆ ಮಾಡಿ ಮತ್ತಿಷ್ಟು ನಮ್ಮ ನಾಗರಿಕರಿಗೆ ಇನ್ನೂ ಹೆಚ್ಚಿನ ಸೇವೆಯನ್ನು ನಾವು ಒದಗಿಸ್ತೀವಿ.
ಸರ್, ಏನು ಗಡಿ ಭಾಗದ ಕೆಲವು ಗ್ರಾಮಗಳಿಗೆ ಡೈರೆಕ್ಟ್ ಬಸ್ ಇಲ್ಲ, ಡಿಸ್ಟ್ರಿಕ್ಟ್ ಸೆಂಟ್ರಿಂದ ಅಂತ ಅದನ್ನು ಕೂಡ ವ್ಯವಸ್ಥೆ ಮಾಡೋದು.
ಓಕೆ, ಅದು ನಾನು ತಿಳ್ಕೊಂಡು ಈಗಾಗಲೇ ಆಫೀಸರ್ ಅದ್ರ ಬಗ್ಗೆ ಇದೆ. ಬಸ್ಸಿನ ಹೊಸ ಬಸ್ಗಳು ಬಂದ ತಕ್ಷಣ ಅವೆಲ್ಲನೂ ಪರಿಹಾರ ಒಳ್ತವೆ.